ಪ್ರೀತಿಯ Gouresh Vlogs ನ ಹೊಸ ವ್ಲಾಗ್.
ಹೋಳಿ ಹುಣ್ಣಿಮೆ ಮುಗುದಿನ್ ಗೋವಾಕ್ ಹೋಗು ನಂದಿದ್ದಲ್ಲೇ ಬಾಬ್ಯಾ. ಏನಾಗಿತ್ಲೇ? ನಿನಗೇನ್ ಬರಬಾರ್ದು ಬಂದಿತ್ತಲೇ ಬಾಬ್ಯಾ. ಏನ್ ಕಮ್ಮಾಗಿತ್ತು ನನ್ನ ಗಂಡ ನನಗ ಐತಿ ಅರ್ಧ ನೈಟಿ ಕೊಡ್ಸಿದಲ್ಲೋ. ನಡು ರೋಡ್ನ್ಯಾಗ ಗಂಡ ಹೆಂಡತಿ ಜಗಳ ಮಾಡಾಕತ್ತಾರ.
ಇವ್ ನೋಡ್ರಿ, ಅಂಟಿ ಬಲಾತ್ಕಾರ ಮಾಡಂತಾರ್ರಿ ಇವ್ರು, ಅಂಟಿ ರೇಪ್ ಮಾಡಂತಾರ್ರಿ ಇವ್ರಿಬ್ರು.
ನನ್ನ ಐಟಿ ಹರಿದಿರಲ್ಲೋ ಜಿಟ್ಟಿ.
ನಮಸ್ಕಾರ ದೊಡ್ಡ ಮಂದಿಗೆ, ನಾನು ನಿಮ್ಮ ಬಾಗಲಕೋಟೆ ಹುಡುಗ Gouresh Vlogs. ಇಟ್ಟೊತ್ತನ ಕ್ಲಿಪ್ಸ್ ನೋಡಿರಿ, ಮುಂದೆ ವಿಡಿಯೋ ಫುಲ್ ಹೆವಿ ಐತಿ. ಬರ್ರಿ, ನಮ್ಮ ಬಾಗಲಕೋಟೆ ಹೋಳಿ ಹುಣ್ಣಿಮೆ ಹೆಂಗೈತಿ ತೋರಿಸ್ತೀವಿ ಅಂತ. ನಾವು ಇವತ್ತು ಹೊಂಟಿವಿ ಸೈಕಲ್ ನೀರಿನ ಬಂಡಿ ಮ್ಯಾಗ ಯಾಕೆ ಅಡ್ಡಾಡಕತ್ತೀವಪ್ಪ ಅಂದ್ರೆ, ಮನೆ ಮನೆಗೆ ಹೋಗಿ ಕಟ್ಗೆ ತುಡು ಮಾಡಕತ್ತೈತ್ರಿ. ಬರ್ರಿ ತೋರಿಸ್ತೀವಂತ. ಇನ್ನೂ ಮಟ್ಟ ನಮ್ಮ ಚಾನಲಿಗೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿರಿ. ಬರ್ರಿ, ಹೆಂಗೆ ತೊಗೊಂತೀವಿ ಹೆಂಗಿಲ್ಲ ಅಂತ ತೋರಿಸ್ತೀವಂತ. ನಮ್ಮ ಹುಡುಗರೆಲ್ಲ ಫುಲ್ ಚಿತಲ್ ಪತಲ್ ಆಗಿ ಒಂದೊಂದು ಕೊಡ್ಡ ಎತ್ತದಾಗವಲ್ದ್ರಿ, ಹಂಗದಾರ ಎಲ್ಲಾರು. ಇವ್ರು ನೋಡಿದ್ರೆ ಕಾಮಿಡಿ ಮಾಡ್ಕೊಂಡು ನಿಂತು ಬಿಟ್ಟಾರ ಇಬ್ಬರು. ಇವ ಅವು ಕುಂದಿರ್ತಾನ, ಇವ ಜಗ್ತಾನ್ರಿ, ಏನು ಗೊತ್ತಾಗವಲ್ದ್ರಿ ಇವ್ರಿಬ್ಬರದು.
ಹೋಳಿ ಹುಣ್ಣಿ ಮುಗುದಿನ ಗೋವಾಕ್ ಹೋಗು ನಂದಿದ್ದಲ್ಲೇ ಬಾಬ್ಯಾ, ನಿನ್ನೆರ ಕಾಮನ್ ಸುಟ್ಟುವಲ್ಲೇ ಬಾಬ್ಯಾ, ಏನಾಗಿತ್ಲೇ? ನಿನಗೇನು ಬರಬಾರ್ದು ಬಂದಿತ್ತಲೇ ಬಾಬ್ಯಾ? ಹೇಳಲೇ, ಎದ್ದು ಮಾತಾಡಲೇ ಬಾಬ್ಯಾ. ಹೋಗಲ್ಲೇ. ಈ ಅದಕ್ಕೊಂದ್ ಆರ್ ದಿಕ್ಕಿಲ್ಲಲ್ಲೋ ಮಾರಾಯ, ನನಗ್ ಕಳವ್ರ ದಿಕ್ಕಿಲ್ಲಲ್ಲೋ ಯವ್ವ, ನಿನ್ ನೋಡ್ ನಗತಿರಲ್ಲೋ ಯವ್ವ. ಏ ಬಾಬ್ಯಾ.
ಏ ಎತ್ತಪ್ಪ.
ಪಟ್ಟಿ ಕಂಬಿದೆ ತನ್ನ ನನ್ನ ಇಟ್ಟಿ ಹರಿದಿರಲ್ಲೋ ಜಿಟ್ಟಿ. ಏನ್ ಕಮ್ಮಾಗಿತ್ತು ನನ್ನ ಗಂಡ ನನಗ ಐತಿ ಹರ್ದಿನ ಐಟಿ ಕೊಡ್ಸಿದಲ್ಲೋ. ಅದ್ರ ಸಂಬಂಧ ಒಂದ್ ಪೀಸ್ ಕೊಟ್ಟಿದ್ನಲ್ಲೋ.
ನಡು ರೋಡ್ನ್ಯಾಗ ಗಂಡ ಹೆಂಡತಿ ಜಗಳ ಮಾಡಾಕತ್ತಾರ.
ಈ ಜಿಟ್ಟಿ ನನ್ನ ನೈಟಿ ಹರಿದು ತಲೆ ಕಟ್ಟೊಂದಾಯ್ತು.
ಪ್ರೀತಿಯ ಗೌರೇಶ್ ವ್ಲಾಗ್ಸ್ ನ ಹೊಸ ವ್ಲಾಗ್. ಆದ್ರೂ ಗಂಡ ಹೆಂಡತಿ ಜಗಳ ಆಡಬಾರ್ದು. ಗಂಡ ಹೆಂಡತಿ ಜಗಳ ಆಡಿ ಹೊರಗೆ ಬಂದಿರಿ ನೀವು. ಶೀಲಾ ಕೇಳ್ಸಿರಲ್ಲ, ಆರು ನಿನ್ನ ಹೆಂಡತಿ ಅರ್ಧಲ್ಲ. ಈ ಕಡೆ ಹೊಳ್ಳ.
ಇಡೀ ಕರ್ನಾಟಕದಾಗ ನಂಬರ್ 1 ರೀ ಹೋಳಿ ಆಡೋದು ನಮ್ಮ ಬಾಗಲಕೋಟೆ. ಎಲ್ಲರೂ ಬರ್ರಿ ನೀವು. 3 ದಿನ ಬಣ್ಣ ಇರ್ತೀರಿ, ಹೆಂಗೈತಿ ಹೆಂಗಿಲ್ಲ ಅಂತ ನೋಡಕಂತ್ರಿ. ಎಲ್ಲರಿಗೂ ಜೈ ಶ್ರೀರಾಮ್.